ಮಂಡ್ಯ ಜಿಲ್ಲಾ ಸಿಐಟಿಯು ವತಿಯಿಂದ ದುಡಿಯುವ ಜನರ ಹಕ್ಕುಗಳ ರಕ್ಷಣೆಗಾಗಿ ಧ್ಯೇಯವಾಕ್ಯದೊಂದಿಗೆ ಒಂಬತ್ತನೇ ಮಂಡ್ಯ ಜಿಲ್ಲಾ ಸಮ್ಮೇಳನವನ್ನು ಅಕ್ಟೋಬರ್ ಹನ್ನೊಂದರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಪಾಂಡವಪುರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣ ಪೈಲಟ್ ವೃತ್ತದಿಂದ ಶಿಕ್ಷಕರ ಭವನದವರೆಗೆ ಮೆರವಣಿಗೆ ನಡೆಸಿ ಬಹಿರಂಗ ಸಭೆ ನಡೆಸಲಾಗುವುದು ಎಂದರು. ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ ಅಧ್ಯಕ್ಷತೆಯ ಸಮಾವೇಶವನ್ನು ಸಿಐಟಿಯು ರಾಜ್ಯ ಉಪಾಧ್ಯಕ್ಷ ಬಾಲಾಜಿರಾವ್ ಉದ್ಘಾಟಿಸಿ ಮಾತನಾಡುವರು. ಸಿಐಟಿಯು ಜಿಲ್ಲಾಧ್ಯಕ್ಷ ಎಂಎಂ ಶಿವಕುಮಾರ್ ಸ್ವಾಗತ ಕೋರಲಿದ್ದು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಪ್ರಾಸ್ತಾವಿಕ ನುಡಿಗಳನ್ನಾಡುವರು ಎಂದು ವಿವರಿಸಿದರು.
ಮಟ್ಟದಿಂದ ತಳಮಟ್ಟದವರೆಗೂ ಎಲ್ಲ ಸಂಘಟಿತ ಅಸಂಘಟಿತ ಕಾರ್ಮಿಕರ ಧ್ವನಿಯಾಗಿ ಕೆಲಸ ಮಾಡ್ತಾಯಿದೆ. ಇದು ಪ್ರತಿ ಮೂರು ವರ್ಷಕ್ಕೊಮ್ಮೆ ತನ್ನ ಕೆಲಸದ ವಿಮರ್ಶೆ ಮತ್ತು ಮುಂದಿನ ಭವಿಷ್ಯದ ಸವಾಲುಗಳ ಬಗ್ಗೆ ವಿಮರ್ಶಾತ್ಮಕ ಚರ್ಚೆ ಮಾಡಲಿಕ್ಕೆ ಮೂರು ವರ್ಷಕ್ಕೊಮ್ಮೆ ಸಮ್ಮೇಳನಗಳನ್ನ ನಡೆಸುತ್ತೆ. ನಮ್ಮ ಈ ಜಿಲ್ಲಾ ಸಮ್ಮೇಳನ ಒಂಬತ್ತನೇ ಜಿಲ್ಲಾ ಸಮ್ಮೇಳನ ನಾವು ಈ ಬಾರಿ ಪಾಂಡವಪುರದಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದಕ್ಕೆ ರೈತ ಸಂಘದ ನಾಯಕರಾದಂಥ ಕೆಂಪುಗೌಡರು, ಅದರ ಸಿದ್ಧತಾ ಸಮಿತಿಯ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಒಂದು ಸಮ್ಮೇಳನ ಸಿದ್ಧತಾ ಸಮಿತಿ ರಚನೆ ಆಗಿದೆ. ಅಕ್ಟೋಬರ್ ಹನ್ನೊಂದು ಹನ್ನೆರಡು ಶಿಕ್ಷಕರ ಭವನ ಪಾಂಡವಪುರದಲ್ಲಿ ಈ ಒಂದು ಕಾರ್ಯಕ್ರಮ ಇರುತ್ತೆ. ಮತ್ತು ಅಲ್ಲಿ ಹನ್ನೊಂದನೇ ತಾರೀಕು ಪೈಲಟ್ ಸರ್ಕಲಿಂದ ಮೆರವಣಿಗೆ ಇರುತ್ತೆ. ಅಲ್ಲಿಂದ ಪಾಂಡವಪುರದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೆಸಿ ನಂತರದಲ್ಲಿ ಶಿಕ್ಷಕರ ಭವನದಲ್ಲಿ ನಾವು ಸಮ್ಮೇಳನವನ್ನು ನಡೆಸ್ತಾ ಇದ್ದೇವೆ. ಎರಡು ದಿನದ ಸಮ್ಮೇಳನದಲ್ಲಿ ಕಾರ್ಮಿಕರ ಕನಿಷ್ಠ ಕೂಲಿಯ ಪ್ರಶ್ನೆಗಳು, ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಸುರಕ್ಷತೆಯ ಪ್ರಶ್ನೆ, ಮತ್ತು ಇವತ್ತು ಕಾರ್ಮಿಕ ಕಾನೂನು ಇವತ್ತು ತ್ಯಾಗ ಬಲಿದಾನದಿಂದ ಪಡ್ಕೊಂಡು ಬಂದಂಥ ಇಪ್ಪತ್ತೊಂಬತ್ತು ಕಾನೂನು ಏನು ರದ್ದಾಗಿದೆ, ಆ ಸಂಹಿತೆ ಬಂದು ನಾಲ್ಕು ಸಂಹಿತೆಯಿಂದ ಇವತ್ತು ಕಾರ್ಮಿಕರ ಬದುಕು ಹರಣ ಆಗ್ತಾ ಇದೆ. ಅದು ಕಾರ್ಪೊರೇಟ್ ಬಂಡವಾಳಶಾಹಿಗಳ ಪರ ಇರೋದ್ರಿಂದ ಕಾರ್ಮಿಕರ ಹಿತ ಕಾಯಬೇಕು ಅನ್ನುವಂಥ ಹಿತದೃಷ್ಟಿಯಲ್ಲಿ ನಮ್ಮ ಈ ಒಂದು ಸಮ್ಮ ಸಮ್ಮೇಳನ ಅತಿ ಉಗ್ರವಾಗಿ ಒಂದು ಆಗ್ರಹ ಮಾಡ್ತಕ್ಕಂಥ, ಮುಂದಿನ ಹೋರಾಟವನ್ನು ತೀವ್ರಗೊಳಿಸುವಂಥ ಕೆಲವು ನಿರ್ಣಯಗಳನ್ನ ತಗೊಳ್ಳಿಕ್ಕೆ ಇದೆ. ಹಾಗೆಯೇ ಎಲ್ಲ ಸ್ಕೀಮ್, ಅಂಗನವಾಡಿ, ಬಿಸಿ ಊಟ, ಆಶಾ ಮತ್ತು N R N R H M ಈ ಥರ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಸಂಘಟಿತ ಮತ್ತು ಸ್ಕೀಮ್ ನೌಕರರ ನಡುವೆ ಕೂಡ ಅವರಿಗೆ ಸಾಮಾಜಿಕ ಭದ್ರತೆ, ಅವರ ಕೆಲಸದ ಭದ್ರತೆಗಾಗಿ, ಅವರ ಕಾಯಂ ಕೆಲಸಕ್ಕಾಗಿ ನಾವು ಚರ್ಚೆ ಮಾಡೋರಿದ್ದೀವಿ. ಇವತ್ತು ಸಾರ್ವಜನಿಕ ಉದ್ದಿಮೆಗಳ ಖಾಸಗೀಕರಣ ಎಲ್ಲವೂ ಕೂಡ ನಗದೀಕರಣ ಆಗ್ತಾ ಇದೆ, ಖಾಸಗಿಯ ತೆಕ್ಕೆಗೆ ಹೋಗ್ತಾ ಇದೆ, ಸಂಪತ್ತು ಕೆಲವರ ಕೈಯಲ್ಲಿ ಕ್ರೋಢೀಕರಣ ಆಗ್ತಾ ಇದೆ, ಅಸಮಾನತೆ ಹೆಚ್ಚಲಿಕ್ಕೆ ಕಾರಣ ಆಗ್ತಾ ಇದೆ, ಬಡತನ ಹೆಚ್ಚಲಿಕ್ಕೆ ಕಾರಣ ಆಗ್ತಾ ಇದೆ. ಅದರಿಂದ ಇವತ್ತು ಉದ್ಯೋಗ ಸೃಷ್ಟಿಯಾಗ್ದೇನೆ ನಿರುದ್ಯೋಗ ಅಗಾಧವಾಗಿ ಬೆಳೀತಾ ಇದೆ. ಆ ಕಾರಣಕ್ಕೆ ಅದು ಆಗಬಾರ್ದು, ಸಾರ್ವಜನಿಕ ಉದ್ದಿಮೆ ಖಾಸಗಿಯ ಕೈಗೆ ಹೋಗಬಾರ್ದು, ಅದು ಸಾರ್ವಜನಿಕ ರಂಗದಲ್ಲೇ ಉಳಿಬೇಕು ಮತ್ತು ಉದ್ಯೋಗ ಸೃಷ್ಟಿ ಆಗಬೇಕು ಅನ್ನೋದು ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆದ್ಯತೆ ಆಗಬೇಕು. ಅದು ಪ್ರವಾಸೋದ್ಯಮ ಮತ್ತು ಕೃಷಿ ಆಧಾರಿತ ಕೈಗಾರಿಕೆಗಳು ಬರಬೇಕು. ಇವತ್ತು ಘನ ಕೈಗಾರಿಕೆಗಳು ನಮ್ಮ ಜಿಲ್ಲೆಗಳಲ್ಲಿ ಇಲ್ಲ. ಅದು ಘನ ಕೈಗಾರಿಕೆಯಾಗಿ ಉದ್ಯೋಗ ಸೃಷ್ಟಿಗಾಗಿ ಕಾರ್ಯಕ್ರಮಗಳನ್ನ ಹಾಕ್ಕೋಬೇಕು. ಆ ರೀತಿಯ ಒಂದು ದೂರದೃಷ್ಟಿ ರಾಜಕಾರಣಕ್ಕೆ ಇರಬೇಕು, ಜಿಲ್ಲೆಯ ಅಭಿವೃದ್ಧಿಗಾಗಿ ಇರಬೇಕು ಅನ್ನುವಂಥ ಹಲವು ವಿಚಾರಗಳನ್ನ ಇಟ್ಕೊಂಡಿದ್ದೀವಿ. ರೈತ ವಿರೋಧಿ ಮಸೂದೆಗಳು ವಾಪಸ್ಸಾಗಬೇಕು, ಋಣಮುಕ್ತ ಕಾಯ್ದೆ ಬರಬೇಕು. ಅದು ಕೃಷಿ ಮಸೂದೆಗಳನ್ನು ಇವತ್ತು ಏನು ಮನಸ್ಸೋ ಇಚ್ಛೆ ಅವರು ಬದಲಾಯಿಸ್ಕೊಂಡಿದ್ದಾರೆ, ರಾಜ್ಯ ಸರ್ಕಾರ ಇನ್ನೂ ಕೂಡ ವಾಪಸ್ ತಗೊಂಡಿಲ್ಲ, ಅದನ್ನು ವಾಪಸ್ ತಗೋಬೇಕು ಅನ್ನುವಂಥದ್ದು. ಮತ್ತು ಜಿಲ್ಲೆಯ ಸಮಗ್ರ ನೀರಾವರಿ ಇನ್ನೂ ಕೆಲವು ಕಡೆ ನೀರಾವರಿ ಆಗಿಲ್ಲ, ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡೋರಿದ್ದೀವಿ. ಉದ್ಯೋಗ ಖಾತ್ರಿ ಕಾಯ್ದೆ ಸಮರ್ಪಕ ಜಾರಿ ಆಗಬೇಕು, ಎಲ್ಲೆಡೆ ವಿಸ್ತರಣೆ ಆಗಬೇಕು ಮತ್ತು ಅದು ನಗರಕ್ಕೂ ಕೂಡ ಅದು ಜಾರಿ ಆಗಬೇಕು ಅನ್ನುವಂಥದ್ದು. ಈ ರೀತಿ ಪ್ರಜಾಪ್ರಭುತ್ವ ಮೌಲ್ಯಗಳು ಮತ್ತು ಸಂವಿಧಾನಾತ್ಮಕ ಹಕ್ಕುಗಳು ಇವತ್ತು ಎಲ್ಲದರ ಮೇಲೆ ದಾಳಿ ನಡೀತಾ ಇದೆ. ನೋಡಿದ್ದೀವಿ ನಿನ್ನೆ ನಡೆದಂಥ ಘಟನೆಗಳು, ಈ ದೇಶದ ಸಂವಿಧಾನದ ಮೇಲೆ ದಾಳಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮೇಲೇ ಸುಯಶತ, ಈ ರೀತಿ ಎಲ್ಲ ಕೂಡ ಅಪಮೌಲ್ಯಗಳಾಗ್ತಾ ಇದ್ದಾವೆ. ಸೊ ಅದು ಆಗಬಾರ್ದು ಅನ್ನುವಂಥದ್ದು, ಮಹಿಳೆ ಮಕ್ಕಳ ಸುರಕ್ಷೆ ಎಲ್ಲ ಅಂಶಗಳನ್ನ ಇಟ್ಕೊಂಡು ನಾವು ಚರ್ಚೆ ಮಾಡೋರಿದ್ದೀವಿ. ಈ ಸಮ್ಮೇಳನ ಪಾಂಡವಪುರದ ಶಿಕ್ಷಕರ ಭವನದಲ್ಲಿ ನಡೆಸಲಿಕ್ಕೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಎಂಎಂ ಶಿವಕುಮಾರ್, ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ರೈತ ಸಂಘದ ಪಾಂಡವಪುರ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಸಿದ್ಧತಾ ಸಮಿತಿಯ ಉಪಾಧ್ಯಕ್ಷ ಕೃಷ್ಣೇಗೌಡ, ಅಕ್ಷರ ದಾಸೋಹ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಮಹದೇವಮ್ಮ, ಅಂಗನವಾಡಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಪ್ರಮೀಳಕುಮಾರಿ ಇದ್ದರು.